ಮಂಡ್ಯ ನಗರದ ಕಾವೇರಿ ನೀರಾವರಿ ನಿಗಮದ ಕಚೇರಿ ಆವರಣದಲ್ಲಿ ಕಾವೇರಿ ನೀರಾವರಿ ನಿಗಮದ ಟಾಸ್ಕ್ ವರ್ಕ್ ದಿನಗೂಲಿ ನೌಕರರ ಸಂಘದ ವತಿಯಿಂದ ಅಧ್ಯಕ್ಷರಾದ ಶಿವಲಿಂಗಯ್ಯರವರ ನೇತೃತ್ವದಲ್ಲಿ ಕೃಷ್ಣರಾಜಸಾಗರ ಆಧುನೀಕರಣ ಮತ್ತು ಮಧ್ಯಮ ನೀರಾವರಿ ಯೋಜನೆಗಳು ಮಂಡ್ಯ ವ್ಯಾಪ್ತಿಗೆ ಬರುವ ವಿಭಾಗ ಮತ್ತು ಉಪವಿಭಾಗಗಳ ಸುಮಾರು 650 ಜನ ಸೌಡಿ ನೌಕರರ 8 ತಿಂಗಳ ವೇತನ ಬಾಕಿ ಉಳಿಸಿರುವುದನ್ನು ಬಿಡುಗಡೆ ಮಾಡಿಕೊಡಬೇಕೆಂದು ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡರು. ಸ್ಥಳಕ್ಕೆ ಭೇಟಿ ಕೊಟ್ಟ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮನವಿ ಸ್ವೀಕರಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ರವರು, ಘಟನೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಮಟ್ಟದಲ್ಲಿ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿರವರು ಆರ್ಥಿಕ ಇಲಾಖೆ, ನೀರಾವರಿ ನಿಗಮ ಇಲಾಖೆಗಳ ಜೊತೆ ಚರ್ಚಿಸಿದ್ದು ಶೀಘ್ರವೇ ವೇತನ ನೀಡುವ ಬಗ್ಗೆ ಭರವಸೆ ನೀಡಿದ್ದು ನೌಕರರು ಮುಷ್ಕರ ಹಿಂಪಡೆದು ಕೆಲಸಕ್ಕೆ ಹಾಜರಾಗಲು ವಿನಂತಿಸಿದರು. ಶಾಸಕ ರಮೇಶ್ ಬಂಡಿಸಿದ್ದೇಗೌಡರು ಮಾತನಾಡಿ, ವೇತನ ಬಿಡುಗಡೆ ಮಾಡುವ ವಿಷಯವಾಗಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಹಾಗೂ ಸಂಬಂಧಪಟ್ಟ ನೀರಾವರಿ ಇಲಾಖೆ, ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದ್ದು 2 ದಿನದ ಒಳಗೆ ವೇತನ ಬಿಡುಗಡೆ ಮಾಡುವ ಭರವಸೆ ನೀಡಿ ಮುಷ್ಕರ ಕೈಬಿಡುವಂತೆ ವಿನಂತಿಸಿದರು. ಮುಷ್ಕರದಲ್ಲಿ ಟಾಸ್ಕ್ ವರ್ಕ್ ದಿನಗೂಲಿ ನೌಕರರ ಸಂಘದ ಕಾರ್ಯದರ್ಶಿ ರಾಮೇಗೌಡ, ಸಹ ಕಾರ್ಯದರ್ಶಿ ಮಹೇಶ್, ಖಜಾಂಚಿ ರವಿ, ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್, ಪ್ರಕಾಶ್, ಚಿಕ್ಕಣ್ಣ, ಪುಟ್ಟೇಗೌಡ, ಶಿವಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? 8 ತಿಂಗಳ ಸಂಬಳ ಕೊಡದೇ ಇರತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು. ಮಲತಾಯಿ ಧೋರಣೆ ಧಿಕ್ಕರಿಸಿದಂತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಟಾಸ್ಕ್ ವರ್ಕ್ ದಿನಗೂಲಿ ನೌಕರರುಗಳು ನಾವು ಸಂಘದ ಶಿವಲಿಂಗ ಅಧ್ಯಕ್ಷರು. ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, KRS ವ್ಯಾಪ್ತಿ ಡಿವಿಷನ್ ಜನವರಿ ವೇತನ ಕೊಟ್ಟಿಲ್ಲ. ನಮ್ಮ ಮಂಡ್ಯ, ಬನ್ನೂರು, ಮಳವಳ್ಳಿ ಫೆಬ್ರವರಿ ವೇತನ ಕೊಟ್ಟಿಲ್ಲ. ನಾವು ಫೆಬ್ರವರಿ ತಿಂಗಳಿಂದ ಸಂಬಳ ವೇತನ ಕೊಟ್ಟಿಲ್ಲ. ಜನವರಿ, ಮಾರ್ಚ್, ಏಪ್ರಿಲ್ ಆಯಿತು. ಜೂನ್ ತಿಂಗಳು ನೀರು ಬಿಡುವಂಥ ಸಮಯದಲ್ಲಿ ಬಂದು ವೇತನ ಕೇಳೋಕ್ಕೆ ಬಂದಿಲ್ಲಪ್ಪ, ಕೊಡೋಕ್ಕಾಗಲ್ಲ. ನಮ್ಮ ನೌಕರರೆಲ್ಲ ಮುಷ್ಕರ ಮಾಡಬೇಕು ಅಂತ ಹೇಳಿದ್ರು. ಬೇಡ, ಒಂದು ವರ್ಷದ ಕಾಲದಿಂದ ನೀರು ಕೊಟ್ಟಿಲ್ಲ, ರೈತರು ಕಷ್ಟ ಸಂಕಷ್ಟದಲ್ಲಿದ್ದಾರೆ. ನಾವು ಈಗ ಸ್ಟ್ರೈಕ್ ಮಾಡಿದ್ರೆ ನಮಗೆ ಗೌರವ ಕಮ್ಮಿ ಆಗುತ್ತೆ, ರೈತರಿಗೆ ನಾವೇ ಅನ್ನದಾತರು ತೊಂದರೆ ಕೊಟ್ಟಂಗೆ ಆಗುತ್ತೆ.
ಸ್ಟ್ರೈಕ್ ಬಂದ ನಮ್ಮ ಅಧಿಕಾರಿಗಳು ಕೇಳುವಂತ ಬಂದು ಅಧಿಕಾರಿಗಳನ್ನ ನಾವು ಕೇಳಿದ ಶಾಂತಿ ರೀತಿಯಲ್ಲಿ, ಇಲ್ಲಪ್ಪ ಇವತ್ತು ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಬರ್ತಾ ಇದರಲ್ಲಿ ಮೀಟಿಂಗ್ ಇದೆ, ಇದರಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ನಾವು ಬರ್ತೀವಿ, MD ಬರ್ತಾರೆ ಬನ್ನಿ ಅಂದ್ರು. ಅವ್ರ ಜೊತೆ ನಮ್ಮನ್ನು ಕರ್ಕೊಂಡು ಹೋದ್ರು. ನಾವು ಅವ್ರ ಮನವಿ ಮಾಡ್ಕೊಂಡಾಗ 5 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಅವಾಗ ನಮಗೆ ತೊಂದರೆ ಇದ್ದೀವಿ, ಜನಕ್ಕೆ ನೀರು ಬಂದಿದ್ದೀವಿ, ನಾವು ಮುಷ್ಕರ ಮಾಡಬೇಕು ಅಂತ ಹೊರಟಿದ್ವಿ. ಬೇಡಪ್ಪ ಇನ್ನೊಂದು ವಾರದ ಸಂಬಳ ವೇತನ ಕೊಡಿಸ್ಕೊಡ್ತೇವೆ ಉಸ್ತುವಾರಿ ಮಿನಿಸ್ಟರ್ ಹೇಳಿದ್ರು, ಸಂಬಂಧಪಟ್ಟ MD ಹೇಳಿದ್ರು, ಸೂಪರ್ ಇಂಜಿನಿಯರ್ ಹೇಳಿದ್ರು, ಆದರೂ ಕೊಟ್ಟಿಲ್ಲ ಸರ್. ಅದು ಒಂದು ಇದುವರೆಗೂ ಮಾಡ್ಕೊಂಡೆ ಬಂದವು. ಈಗ ಮೊನ್ನೆ 20ನೇ ತಾರೀಕು ಸ್ಟ್ರೈಕ್ ಮಾಡಬೇಕು ಅಂತ ಒಂದು ಮೆಮೊರಂಡಮ್ ಕೊಟ್ಟು, ಇಲ್ಲ ಅವಾಗಲೂ ಮಾತಾಡೋದು ಒಂದು 30ನೇ ತಾರೀಕು ಗಂಟೆವರೆಗೆ ನೀವು ನಮಗೆ ಅವಕಾಶ ಕೊಡಿ, 30ರೊಳಗೆ ನಿಮ್ಗೆ ಸಂಬಳ ಕೊಡ್ಸೇ ಕೊಡ್ತೀವಿ ಅಂತ ನಾವು ಕೆಲಸ ಮಾಡಿದ್ವಿ. 30 ಗಂಟೆ ಕಾದ್ ನೋಡ್ದು, 31ಕ್ಕೆ ಬಂದು ಭೇಟಿ ಮಾಡೋದು ನಮ್ಮ ಅಧಿಕಾರಿಗಳ, ಇಲ್ಲಪ್ಪ ಬಂದಿಲ್ಲ, ನಾನು ಕೊಟ್ಟಿಲ್ಲ, ನಾನೇನು ಮಾಡೋಕ್ಕಾಗಲ್ಲ ಅಂತಂದ್ರು. ಆ ಸಂದರ್ಭದಲ್ಲಿ ನಾವು 31ನೇ ತಾರೀಕು ತೀರ್ಮಾನ ತಗೊಂಡ ನೌಕರೆಲ್ಲ, ಇವು ನಾವು ಸ್ಟ್ರೈಕ್ ಮಾಡಿದ್ರೆ ಸಂಬಳ ಕೊಡಲ್ಲ ವೇತನ ಇವರು. ಗೌರಿ ಹಬ್ಬ ಬಂತು, ಆ ವರಲಕ್ಷ್ಮಿ ಹಬ್ಬ ಬಂತು, ಮತ್ತೆ ಹಬ್ಬ ಬಂತು. ಈಗ ಹಬ್ಬ ಗಂಡ್ಮಕ್ಳಿಗೆಲ್ಲ ಬಟ್ಟೆ ತಗೊಡುವಂತ ಸಂದರ್ಭ ಇದೆ. ಹೆಣ್ಮಕ್ಳು ಅಪ್ಪ ಬಟ್ಟೆ ಅಂತ, ಅಪ್ಪ ಬಳೆ ಅಂತ. ಕೆಲವು ನೌಕರೆಲ್ಲ ಸಾಲ ಮಾಡಿದ್ದಾರೆ, ಗಾಡಿ ಅಡ ಮಾಡಿಕೊಂಡಿದ್ದಾರೆ, ಒಡವೆ ಅಡ ಮಾಡಿಕೊಂಡಿದ್ದಾರೆ, ಸಂಘ ಚೀಟಿ ಸಾಲ ಮಾಡಿದ್ದಾರೆ. ಸಂಕಷ್ಟದಲ್ಲಿ ಇದ್ದೀವಿ ನಾವು ನೌಕರರೆಲ್ಲ. ನಾವು ಹೇಳ್ತಾರೆ ಕೊಡ್ತೇವೆ, 8 ತಿಂಗಳು ಸಂಬಳ ಕೊಡ್ಬೇಕು ಒಂದೊಂದು ಡಿವಿಷನ್ ಅಲ್ಲಿ, ಒಂದು ಡಿವಿಷನ್ 7 ತಿಂಗಳು ಕೊಡಬೇಕು. ಈ ತರ ತಾರತಮ್ಯ ಇದೆ. ಅದು ನಮ್ಮ ಬೇಡಿಕೆ ಸಂಬಳ ವೇತನ ಕೊಡೋದ್ರಿಂದ ನಾವು ಎದ್ದೋಗಲ್ಲ.
ಈಗ ಸಂಬಳ ಕೊಡೋವರೆಗೂ
ನಾವು ನಾಳೆ ಮೇಲೆ ಯಾರೋ ಕೆಲಸ ಮಾಡಲ್ಲ,
ಈಗ ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ?
ಬಂದು ನಾನು ಕೊಡ್ತೀನಿ,
ಇಲ್ಲೂ ಫಂಡ್ ಬಂದಿಲ್ಲ ಅಂತ.
ಇಲ್ಲಿ ಫಂಡ್ ಬಂದಿಲ್ಲ, ಬಂದು ಕೊಡ್ತೀನಿ ನಾನು.
ಸರ್ಕಾರದಿಂದ ಇನ್ನೂ
ಕಾವೇರಿ ನೀರಾವರಿ ನಿಗಮದ ದಿನಗೂಲಿ ಟಾಸ್ಕ್ ವರ್ಕ್ ನೌಕರರ ಸಂಘದ ಕಾರ್ಯದರ್ಶಿ ರಾಮೇಗೌಡ. ಸುಮಾರು 8 ತಿಂಗಳಿಂದ ಪೇಮೆಂಟ್ ಸಿಗದೇನೆ ಒದ್ದಾಡ್ತಾ ಇರುವಂಥ ಕುಟುಂಬಗಳು ಎಲ್ಲ ಬಡತನದ ಮಕ್ಕಳುಗಳು. ಎಂಥ ಕೊರೋನಾ ಬಿಸಿನಲ್ಲೂ ಇಡೀ ದೇಶ, ರಾಜ್ಯ ಅಂಥ ಸನ್ನಿವೇಶದಲ್ಲೂ ಎಲ್ಲ ರಜಾ ತಗೊಂಡಿದ್ದ ಅಧಿಕಾರಿಗಳಿದ್ದಂಗೂ ವಾಟರ್ ಸಪ್ಲೈ ಮಾಡಿದ್ವಿ. ಇವತ್ತು ಒಂದು ಬೆಳೆ ಇರಲಿಲ್ಲ, ಈಗ ಬಂದಿದೆ. ಅದರಲ್ಲೂ ಮಳೆ ಇಲ್ಲ. ಮಳವಳ್ಳಿ ಕೊನೆ ಭಾಗ, ಮದ್ದೂರು ಕೊನೆ ಭಾಗ, ರಾತ್ರಿ ಹಗಲು ದುಡಿತಾ ಇದ್ದೀವಿ. 8 ತಿಂಗಳಿಂದ ಪೇಮೆಂಟ್ ಇಲ್ಲ. ನಮ್ಮ ಕಷ್ಟ ಕೇಳೋರಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಸ್ಟ್ರೈಕ್ನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಬೇಡಿಕೆ ಈಡೇರುವವರೆಗೂ ಜಾಗ ಬಿಟ್ಟು ಕದಲೋದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಇದಕ್ಕೆ ಸ್ಪಂದಿಸಿ ಈ ಕ್ಷಣದಲ್ಲೇ TK ಸಾಹೇಬರು ಹಣ ಬಿಡುಗಡೆ ಮಾಡಿಕೊಡ್ಬೇಕು. ಮತ್ತು ಈ ರಾಜ್ಯದಲ್ಲಿ ಸತ್ತಂಥ ಕುಟುಂಬಗಳು, ಟಾಸ್ಕ್ ವರ್ಕ್ ನೌಕರ ಸಾವಡಿ ಒಂದು ಕುಟುಂಬಕ್ಕೂ ಪರಿಹಾರ ಸಿಕ್ಕಿಲ್ಲ. ಬಂಗಾರಪ್ಪ ಒಬ್ಬ ಮಾತ್ರ ಈ ರಾಜ್ಯದ ನೀರುಗಂಟಿ ಸಾವಡಿಗಳಿಗೆ ಜೀವ ಕೊಟ್ಟಿದ್ದು ಬಿಟ್ಟರೆ 25-30 ವರ್ಷದಲ್ಲಿ ಇದನ್ನು ಟಾಸ್ಕ್ ವರ್ಕು, ಪೀಸ್ ವರ್ಕು ಅನಾನುಕೂಲತೆಯಿಂದ ದುಡಿಸ್ಕೋತಾ ಇದ್ದಾರೆ. ಈ ಗುತ್ತಿಗೆ ರದ್ದಾಗಬೇಕು, ಗುತ್ತಿಗೆ ಪದ್ಧತಿ ನಿಗಮದಿಂದ ನೇರವಾಗಿ ಪೇಮೆಂಟ್ ಆಗಬೇಕು, ಸತ್ತಂಥ ಕುಟುಂಬಕ್ಕೆ ಪರಿಹಾರ ಸಿಗಬೇಕು, ಅದಕ್ಕೆ ಆಶ್ವಾಸನೆ ಅಧಿಕಾರಿಗಳು ಕೊಡಬೇಕು. ಸಂಬಂಧಪಟ್ಟಂಥ ಸಚಿವರಿಗೆ ಈ ಗಮನ ಹರಿಸಿ ಸಚಿವರಿಗೆ ತಿಳುವಳಿಕೆ ಹೇಳಿ ಡಿಪಾರ್ಟ್ಮೆಂಟ್ನ ಒಂದು ವಾಸ್ತವಾಂಶನ ಸರ್ಕಾರಕ್ಕೆ ವರದಿ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮತ್ತೆ ಇದುವರೆಗೆ ಸತ್ತಂತ ಕುಟುಂಬಕ್ಕೆ ಅಧಿಕಾರಿಗಳು ಒಂದು ಅಷ್ಟೋ ಇಷ್ಟೋ ಪರಿಹಾರ ಕೊಟ್ಟು ಕೆಲವು ಹಾವು ಕಚ್ಚಿದ್ದಾರೆ, ಕೆಲವು ಕಷ್ಟ ಬಂದು ಸತ್ತಿದ್ದಾರೆ, ಕೆಲವು ಸೌಡಿಗಳು ನೀರೊಳಗಡೆ ಸತ್ತಿದ್ದಾರೆ. ಇದುವರೆಗೆ ಏನೋ 1 ಲಕ್ಷ ಒಂದು 50,000 ಇಲಾಖೆ ಅಧಿಕಾರಿಗಳು ಮಾತ್ರ ನಮಗೆ ಪರಿಹಾರ ಕೊಟ್ಟಿದ್ದಾರೆ ಹೊರತು ಸರ್ಕಾರದಿಂದ ಇದುವರೆಗೂ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಮುಂದೆ ಸಿಗಬೇಕು ಅನ್ನುವಂಥ ಮಟ್ಟದಲ್ಲಿ ಹೋರಾಟ ಕೊಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ ವಿಚಾರನ ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಇರ್ಬೋದು, ಸಿ ಅವ್ರು ಇರ್ಬೋದು, MD ಅವ್ರು ಇರ್ಬೋದು, ಸರ್ಕಾರಕ್ಕೆ ಮನದಟ್ಟು ಮಾಡಬೇಕು. ಮುಂದೆ ಇಂಥ ಅನಾನುಕೂಲ ಆದಂತ ಕುಟುಂಬಗಳಿಗೆ ಪರಿಹಾರ ಸಿಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಸರ್ಕಾರನೇ ಕೇಳ್ಕೊತಾ ಇದ್ದೀವಿ. ಓಕೆ.
DK Shivakumar ಬಂದಾಗ ಅವಾಗಿಂದನೂ ನಡೀತಾ ಇದೆ ಅನ್ಸುತ್ತೆ ಸರ್.
ಕಾವೇರಿ ನೀರಾವರಿ ನಿಗಮದ ವ್ಯಾಪ್ತಿನಲ್ಲಿ ಕೆಲಸ ಮಾಡುವಂಥ ಏನು ಸವಡಿಗಳಿದ್ದಾರೆ, ಅವರಿಗೆ ಕಳೆದ 8 ತಿಂಗಳಿಂದಲೂ ಕೂಡ ವೇತನ ಆಗಿಲ್ಲ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ತಮ್ಮ ಬೇಡಿಕೆಯನ್ನು ಈಡೇರಿಸಬೇಕು, ವೇತನ ಆಗಬೇಕು ಅಂತೇಳಿ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ನಾನು ಮತ್ತು ಮಾನ್ಯ ಶಾಸಕರು ಶ್ರೀರಂಗಪಟ್ಟಣ ಖುದ್ದಾಗಿ ಸ್ಥಳಕ್ಕೆ ಭೇಟಿ ಕೊಟ್ಟು ಅವರ ಮನವಿಯನ್ನು ಆಲಿಸಿದ್ದೇವೆ. ಜೊತೆಗೆ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಮಟ್ಟದಲ್ಲಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಮಾತನಾಡಿದ್ದಾರೆ. ಆರ್ಥಿಕ ಇಲಾಖೆ ಆಗಿರ್ಬೋದು, ಕಾವೇರಿ ನೀರಾವರಿ ನಿಗಮ ಆಗಿರ್ಬೋದು, ನೀರಾವರಿ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟಂತ ಉನ್ನತ ಅಧಿಕಾರಿಗಳಿಗೂ ಕೂಡ ನಾವು ದೂರವಾಣಿ ಮೂಲಕ ಈಗ ಮಾತನಾಡಿದ್ದೇವೆ. 8 ತಿಂಗಳಿಂದ ಏನೋ ಅವರಿಗೆ ಸ್ಯಾಲ್ರಿ ಆಗಿಲ್ಲ, ಆ ಸ್ಯಾಲ್ರಿಯನ್ನು ನಾವು ಹಬ್ಬದ ಒಳಗಡೆ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಸರ್ಕಾರದಿಂದಲೂ ಕೂಡ ಈಗಾಗಲೇ ನಮಗೆ ಮಾತನ್ನು ಹೇಳಿದ್ದಾರೆ, ಬೇಗನೆ ಅದ್ರ ಬಗ್ಗೆ ಪ್ರೊಸೆಸನ್ನು ಮಾಡಿ ಅನುದಾನವನ್ನು ಬಿಡುಗಡೆ ಮಾಡ್ತೇವೆ, ಅವರಿಗೆ ಮನವೊಲಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಮನವೊಲಿಸಿದ್ವಿ. ಈ ಸಂದರ್ಭದಲ್ಲಿ ಬಹುತೇಕವಾಗಿ ಎಲ್ಲ ರೈತರು ಕೂಡ ಈಗಾಗಲೇ ನಾಟಿ ಮಾಡುವಂಥ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದಾರೆ, ನಾಟಿಗಳನ್ನು ಮಾಡ್ತಾ ಇದ್ದಾರೆ. ಈಗ ಸವಡಿಗಳು ಮತ್ತೆ ಮುಷ್ಕರ ಮಾಡಿದ್ರೆ ನೀರು ನೋಡ್ಲಿಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ನಾವು ವಿನಂತಿ ಮಾಡ್ಕೊಂಡಿದ್ದೇವೆ ಅವ್ರಿಗೆ, ದಯಮಾಡಿ ರೈತರ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ ನಿಮ್ಮ ಮುಷ್ಕರವನ್ನು ವಾಪಸ್ ತಗೋಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಆ ಕೂಡಲೇ ಅವರಿಗೆ ಸ್ಯಾಲರಿಯನ್ನು ಕೊಡಿಸುವಂತ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ.
ಸರ್, ಇವರು ಸ್ಟ್ರೈಕ್ ಮಾಡ್ತೀನಿ ಅಂತಾನೆ ಸುಮಾರು ಸಲ ನಿಮ್ಗೆ ಮನವಿ ಕೊಟ್ಟರು ಸ್ಟ್ರೈಕ್ ಆಗುವವರೆಗೂ ಯಾಕೆ ಆಗಲಿಲ್ಲ ಸರ್ ಇಷ್ಟು?
ಇದು ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಬೇಕು, ಬೇರೆ ಬೇರೆ ತಾಂತ್ರಿಕ ಮತ್ತು ಆಡಳಿತಾತ್ಮಕ ಕಾರಣಗಳಿದೆ, ಆ ಕಾರಣಗಳಿಂದ ಆಗಿಲ್ಲ. ಈಗ ಕೂಡಲೇ ಒಂದು ಹಬ್ಬದ ಒಳಗಡೆ ಅವರಿಗೆ ಪೇಮೆಂಟ್ ಅನ್ನ ಕೊಡಿಸ್ಲಿಕ್ಕೆ ನಾವು ಕಾರ್ಯವನ್ನು ಮಾಡ್ತೇವೆ.
ಈ ಹಿಂದೆ ಸುಮಾರು ಸಲ KRS ಬಾಗಿನ ಅರ್ಪಿಸೋಕೆ ಬಂದ ದಿವಸದಿಂದನೂ ಅವ್ರದ್ದು ನಡೀತಾ ಇದೆ. ನಾನು ಸಹ ಮಾತನಾಡಿದ್ದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಸಹ ತಂದಿದ್ದೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಸಹ ತಂದು ಚರ್ಚೆ ಮಾಡಿದ್ದು. ಚರ್ಚೆ ಮಾಡಿದ್ರೆ ಅದು ಯಾಕೋ ನಮ್ಮ ಕಿವಿ ಮುಟ್ಟಲಿಲ್ಲ. ಈಗ ನಾನು ಮೊನ್ನೆ ಈಗ ಒಂದು ವಾರದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಅವ್ರಿಗೆ ಮಾತಾಡಿ, ಅದಕ್ಕೆ ಹಣನ ಕೂಡಲೇ ಬಿಡುಗಡೆ ಮಾಡಬೇಕು 6 ತಿಂಗಳದು ಅನ್ನುವಂಥ ಒಂದು ಮನವಿ ಮಾಡಿದ್ದೇನೆ. ಈಗ ಆ ಮನವಿಗೆ ಕೊಟ್ಟು ಅವರು ACS ನೀರಾವರಿ ಇಲಾಖೆಗೆ ಗೌರವ್ ಗುಪ್ತಾ ಸಾಹೇಬ್ರಿಗೆ ಹೇಳಿ ಅಲ್ಲಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಅವರು ಸೂಚನೆ ಕೊಟ್ಟಿದ್ದಾರೆ. ಕೇವಲ ಇನ್ನೊಂದು 2 ದಿವಸದಲ್ಲಿ ಹಣ ಬಿಡುಗಡೆ ಆಗ್ತದೆ ಅಂತ ಭರವಸೆ ಬೆಳಿಗ್ಗೆ ಈಗ ನಾನು ನಮ್ಮ ಜಿಲ್ಲಾಧಿಕಾರಿಗಳು ಸಹ ಮಾತನಾಡಿದ್ರು. ನಿನ್ನೆ ನಮ್ಮ ಉಸ್ತುವಾರಿ ಸಚಿವರ ಜೊತೆ ಮಾತಾಡಿ, ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಜೊತೆ ಮಾತಾಡಿ, ಅವ್ರ ಜೊತೆಲಿ ಅಧ್ಯಕ್ಷ ಸಾಹೇಬ್ರ ಜೊತೆ ಮಾತಾಡ್ಸಿದ್ದೇನೆ. ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಚಲುವರಾಯ ಸ್ವಾಮಿ ಅವರು ಅಧಿಕಾರಿಗಳು ಮಾತಾಡಿದ್ದಾರೆ. ನಾಳೆ ನಾಳಿದ್ರಲ್ಲಿ ಅಥವಾ ಇವತ್ತು ನಾಳೆನೇ ಹಣ ಬಿಡುಗಡೆ ಆಗುವಂಥ ಸ್ಟ್ರೈಕ್ ವಾಪಸ್ ತಗೋಬೇಕು ಅಂತ ವಿನಂತಿ ಮಾಡಿದ್ದೇನೆ, ಪ್ರಾರ್ಥನೆ ಮಾಡಿದ್ದೇವೆ.
ಈಗ ಸ್ಟ್ರೈಕ್ ವಾಪಸ್ ತಗೋತಾ ಇದ್ದಾರೆ.
ನಾನು ನಮ್ಮ ಜಿಲ್ಲಾಧಿಕಾರಿಗಳು ಅವ್ರು ವಾಪಸ್ ತಗೊಳ್ಳುವಂಥ ಭರವಸೆ ಇನ್ನೂ ಕೊಟ್ಟಿಲ್ಲ, ಕೊಡ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ನಾವಿದ್ದೇವೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.